ಹಲವು ಜನರಿಗೆ ಈ ಸಮಸ್ಯೆ ಇರೋದನ್ನ ನೋಡಿದ್ದೀನಿ, ಬಗೆಹರಿಸ್ಕೊಟ್ಟಿದ್ದೀನಿ. ಇವತ್ತು ಅಂಥ ಸಮಸ್ಯೆಯಿಂದ ಹಲವು ಜನ ಬಳಲ್ತಾ ಇರೋರನ್ನ ನಾನು ನೋಡಿದ್ದೀನಿ. ಪ್ರತಿಯೊಬ್ಬ ಮನೆಯ ಒಬ್ಬ ತಾಯಿ ಆದವಳಿಗೆ ಇದರ ಬಗ್ಗೆ ಗೊತ್ತಿರಬೇಕು. ತನ್ನ ಮಕ್ಕಳಿಗೆ ಇದನ್ನ ತಾವು ಚೆಕ್ ಮಾಡಿಕೊಂಡು ಇದನ್ನ ಅವಾಗವಾಗ ಸರಿ ಮಾಡ್ಕೊಂಡ್ಲೇಬೇಕು. ನಿಮ್ಮ ಹೊಟ್ಟೆ ಮತ್ತು ಕರಳನ್ನ ನೀವು ಶುದ್ಧವಾಗಿ, ನಿಮ್ಮ ಮನಸ್ಸನ್ನ ನೀವು ಶುದ್ಧವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಮನುಷ್ಯನಿಗೆ ಅರವತ್ತರಿಂದ ಎಪ್ಪತ್ತು ಭಾಗ ಯಾವುದೇ ಕಾಯಿಲೆಗಳದ್ದು ಬರೋದಿಲ್ಲ. ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಕೆಟ್ಟಿ ಮಾತಾಡ್ತಾ ಇದ್ದೀನಿ, ನಾಡಿ ಪಾರಂಪರಿಕ ಆಯುರ್ವೇದದಿಂದ. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಮುಖ್ಯವಾದ ವಿಚಾರ, ನಿಮಗೆಲ್ಲರಿಗೂ ತಿಳಿಯದೇ ಇರುವಂಥ ಅಥವಾ ಇನ್ನು ಕೆಲವರಿಗೆ ತಿಳಿದಿರ್ಬೋದು ಅಂಥದ್ದೊಂದು ಮುಖ್ಯವಾದ ವಿಚಾರ ಇವತ್ತು ನಮ್ಮ ಮಕ್ಕಳಿಗೆ ಕಾಡ್ತಾ ಇದೆ. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ಕೂಡ ಈ ಹಲವು ಜನರಿಗೆ ಈ ಸಮಸ್ಯೆ ಇರೋದನ್ನು ನೋಡಿದ್ದೀನಿ, ಬಗೆಹರಿಸ್ಕೊಟ್ಟಿದ್ದೀನಿ. ಅದೇ ನಾಭಿ ಸಮಸ್ಯೆ, ನ್ಯಾವೆಲ್ ಡಿಸಾರ್ಡರ್ ಅಂತ ಕರಿತೀವಿ, ಅಥವಾ ನಾಭಿ ಸಮಸ್ಯೆ ಅಂತ ಕರಿತೀವಿ, ಅಥವಾ ಕರುಳು ಜಾರೋದು, ಕರುಳು ಬೀಳೋದು, ಬಟ್ಟಿ ಬೀಳೋದು, ಬಟ್ಟಿ ಜಾರೋದು ಅಂತ ಹೇಳ್ತೀವಿ. ಹಿಂದಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿರುವಂಥ ಸಾಮಾನ್ಯವಾಗಿ ಎಲ್ಲ ತಾಯಂದ್ರಿಗೂ ಈ ಬಟ್ಟಿ ಬೀಳೋದು ಅಂದರೆ ಏನು ಅಂತ ಗೊತ್ತಿತ್ತು, ಅಥವಾ ಅದನ್ನು ಹೇಗೆ ಸರಿ ಮಾಡ್ಕೊಬೋದು ಮನೆಯಲ್ಲಿ ಅಂತ ಗೊತ್ತಿತ್ತು. ಬಟ್ ನಿಮ್ಮ ಜನ್ರೇಷನ್ ಡೆವಲಪ್ ಆದಂತೆ, ನಮ್ಗೆ ಎಜುಕೇಷನ್ ಸಿಕ್ಕದಂಗೆ ತಾಯಿ ಏನು ಹೇಳ್ತಿದ್ಲು ಅದನ್ನು ಮಕ್ಕಳು ಕೇಳದಂತಾದರೂ, ಅಥವಾ ಮಕ್ಕಳು ಅದನ್ನು ಕಲೀಲಿಕ್ಕೆ ರೆಡಿ ಇರಲಿಲ್ಲ ಅಥವಾ ತಿಳ್ಕೊಳಕ್ಕೆ ರೆಡಿ ಇರಲಿಲ್ಲದ ಕಾರಣದಿಂದಾಗಿ ಇವತ್ತು ಅಂಥದ್ದೊಂದು ಸಮಸ್ಯೆ ಇದೆ ಅಂತಂದರೂ ಯಾರು ನಂಬ್ತಾ ಇಲ್ಲ. ಬಟ್ ಇವತ್ತು ಅಂಥ ಸಮಸ್ಯೆಯಿಂದ ಹಲವು ಜನ ಬಳಲ್ತಾ ಇರೋರನ್ನ ನಾನು ನೋಡಿದ್ದೀನಿ, ಫುಡ್ ಪಾಯ್ಸನ್ ಆಗಿರೋ ಆಗ್ತಾ ಇರೋರನ್ನ ನಾನು ನೋಡ್ತಾ ಇದ್ದೀನಿ, ಹೊಟ್ಟೆ ನೋವಿಂದ ಬಳಲ್ತಾ ಇರೋರನ್ನ ನೋಡಿದ್ದೀನಿ, ಕೊನೆಗೆ ಕ್ಯಾನ್ಸರ್ ಮಟ್ಟಕ್ಕೆ ಹೋಗಿರೋರು ನಾನು ಕೂಡ ನೋಡಿದ್ದೀನಿ. ಹಾಗಾಗಿ ಇದೊಂದು ಸಿಂಪಲ್ ಸಮಸ್ಯೆ, ಬಟ್ ನಿಮಗೆ ತುಂಬ ತೊಂದರೆಗಳನ್ನು ತಂದುಕೊಡ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರೂ, ಪ್ರತಿಯೊಬ್ಬ ಮನೆಯ ಒಬ್ಬ ತಾಯಿ ಆದವಳಿಗೆ ಇದರ ಬಗ್ಗೆ ಗೊತ್ತಿರಬೇಕು. ತನ್ನ ಮಕ್ಕಳಿಗೆ ಇದನ್ನು ತಾವು ಚೆಕ್ ಮಾಡಿಕೊಂಡು ಇದನ್ನು ಅವಾಗವಾಗ ಸರಿ ಮಾಡ್ಕೊಂಡ್ಲೇಬೇಕು. ಇದನ್ನು ಸರಿ ಮಾಡಿಕೊಂಡ್ರೆ ಮಾತ್ರ ಆ ಮಕ್ಕಳು ಸುಖವಾಗಿ ಸಂತೋಷವಾಗಿ ತಮ್ಮ ಜೀವನದಲ್ಲಿ ಲೈಫ್ ಲೀಡ್ ಮಾಡೋಕ್ಕೆ ಸಾಧ್ಯ. ಯಾಕಂದರೆ ಪ್ರತಿಯೊಂದು ಕಾಯಿಲೆಗಳಿಗೂ ಮೂಲ ಕಾರಣನೇ ನಮ್ಮ ಹೊಟ್ಟೆ ಮತ್ತು ಕರುಳಾಗಿರತ್ತೆ. ಹೊಟ್ಟೆ ಮತ್ತು ಕರಳು, ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ, ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ನಿಮ್ಗೆ ಯಾವುದು ರೋಗ ಬರಲ್ಲ. ಅದನ್ನು ಅಗೈನ್ it will proved, ಇದು ಪ್ರೂವ್ಡ್ ಆಗಿರೋಂಥ ಒಂದು ನಿಮ್ಮ ಹೊಟ್ಟೆ ಮತ್ತು ಕರಳನ್ನ ನೀವು ಶುದ್ಧವಾಗಿ, ನಿಮ್ಮ ಮನಸ್ಸನ್ನ ನೀವು ಶುದ್ಧವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಮನುಷ್ಯನಿಗೆ ಆಲ್ಮೋಸ್ಟ್ ಅರವತ್ತರಿಂದ ಎಪ್ಪತ್ತು ಭಾಗ ಯಾವುದೇ ಕಾಯಿಲೆಗಳದ್ದು ಬರೋದಿಲ್ಲ. ಹಾಗಾಗಿ ಇದು ಯಾಕೆ ಈ ನಾಭಿ ಸಮಸ್ಯೆ ಅಂದರೆ ಏನು? ಈ ನಾಭಿ ನಮ್ಮ ದೇಹದ ಸೆಂಟರ್. ನಾಭಿ ಅಂದರೆ ಈ ಒಕ್ಕಳು ಅಂತ ಏನು ಕೇಳ್ತೀವಿ, ಒಕ್ಕಳು, ಒಕ್ಕಳಿಗೆ ನಾವು ನಾಭಿ ಅಂತ ಕರಿತೀವಿ ಅಥವಾ ನಾವೆಲ್ ಅಂತ ಕರಿತೀವಿ. ಇದು ನಮ್ಮ ದೇಹದ ಮಧ್ಯಭಾಗ, ಸೆಂಟರ್, ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ತೀವಿ. ಏನು ನೋಡಿ, ಈಗ ನಾವು ನಮ್ಮ ಸರ್ಕಾರನೇ ಎಕ್ಸಾಂಪಲ್ ತಗೊಳ್ಳೋಣ. ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಗೆ ಏನಾರು ಸಮಸ್ಯೆ ಆದರೆ ಅಥವಾ ಕೇಂದ್ರ ಸರ್ಕಾರದ ಏನು ಕೇಂದ್ರ ಸರ್ಕಾರನ ಕ್ಷೀಣಿಸಿದ್ರೆ, ಅವರ ಶಕ್ತಿ ಕ್ಷೀಣಿಸಿದ್ರೆ ಇಡೀ ನಮ್ಮ ದೇಶದ ಮೇಲೆ ಅದ್ರ ಪ್ರಭಾವ ಹೇಗೆ ಬೀಳುತ್ತೆ, ಅದೇ ರೀತಿ ನಮ್ಮ ನಾಭಿಯಲ್ಲಿ ಏನಾದ್ರು ಸಮಸ್ಯೆ ಆದರೆ ಅದರ ಇಂಪ್ಯಾಕ್ಟ್, ಅದರಿಂದ ಆಗುವ ಸಮಸ್ಯೆ ನಮ್ಮೆಲ್ಲ ಆರ್ಗನ್ ಮೇಲೂ ಆಗುತ್ತೆ ಮತ್ತು ನಮ್ಮ ಕಂಪ್ಲೀಟ್ ದೇಹದ ಮೇಲಾಗುತ್ತೆ. ಹಾಗಾಗಿ ಈ ನಾಭಿ ಅಂದರೆ ಏನು, ಯಾಕೆ ಈ ನಾಭಿ ಸಮಸ್ಯೆ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ನಾಭಿ ಏನಾಗುತ್ತೆ, ಈ ಸೆಂಟ್ರ್ ಒಕ್ಕಲು ಏನಿದೆ ಸೆಂಟ್ರ್ ಭಾಗದಲ್ಲೇ ಇರಬೇಕು. ಸಮ್ ಟೈಮು ಮಕ್ಕಳು ಜಂಪ್ ಮಾಡುವಾಗ ಅಥವಾ ವೆಯ್ಟ್ ಲಿಫ್ಟ್ ಮಾಡುವಾಗ, ಅಥವಾ ಇತ್ತೀಚೆಗೆ ಏನಾಗ್ತಿದೆ, ನಾವೆಲ್ಲ ಓದೋತ್ತಿಗೆ ಏನಾಗ್ತಿತ್ತು, ಸ್ಕೂಲೆಲ್ಲ ಗ್ರೌಂಡ್ ಫ್ಲೋರಲ್ಲೇ ಇರ್ತಿತ್ತು. ಇವಾಗ ಸ್ಕೂಲ್ಗಳು first floor, second floor, third floor, fourth floor ಎಲ್ಲ ಇದೆ. ಈಗ ಏನಾಗುತ್ತೆ, ಎಲ್ಲ ಎಲ್ಲ ಸ್ಕೂಲಲ್ಲೂ ಲಿಫ್ಟ್ ಫೆಸಿಲಿಟೀಸ್ ಮಕ್ಳಿಗೆ ಕೊಡೋದಿಲ್ಲ, ಓನ್ಲಿ ಟೀಚರ್ಸ್ಗೆ ಮಾತ್ರ ಇರುತ್ತೆ. ಮಕ್ಕಳು ಇದು ಸ್ಟೇರ್ ಕೇಸ್ ಹತ್ಬಿಟ್ಟೆ ಹೋಗ್ಬೇಕಾಗತ್ತೆ. ಹಾಗಾಗಿ ಈ ದೊಡ್ಡ ದೊಡ್ಡ ಭಾರ ಏನಿರುತ್ತಲ್ಲ, ಇವರು ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಭಾರ ಹಾಕೊಂಡು ಎರಡು ಫ್ಲೋರು ಮೂರು ಫ್ಲೋರು ದಿನ ಹತ್ತಾರೆ ಈ ಮಕ್ಕಳು. ಹೀಗಾಗಿ ಅವರು ನಾಭಿ ಫುಲ್ಲು ನಾಭಿ ಮೇಲೆ ಕೆಳಗೆ ಜರುಗ್ತಾ ಇದೆ, ಅಂದರೆ ಅದು ಸೆಂಟ್ರ್ ಬಿಟ್ಬಿಟ್ಟು ಅವರು ಲಿಮಿಟ್ಗಿಂತ ಜಾಸ್ತಿ ಲೋಡ್ ಹಾಕೊಂಡು ಅವ್ರು ಹತ್ತುತ್ತಾ ಇರೋದ್ರಿಂದ ಮೇಲೆ ಅಥವಾ ಕೆಳಗೆ ಅಥವಾ ಎಡಕ್ಕೆ ಅಥವಾ ಬಲಕ್ಕೆ ಆ ಜರುಗ್ ಬಿಡುತ್ತೆ. ಯಾವಾಗ ಇದು ಜರುಗುತ್ತೆ ಆವಾಗ ನಿಮಗೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಆವಾಗ ಆವಾಗ ಮಕ್ಕಳಿಗೆ ಹೊಟ್ಟೆ ನೋವು ಬರೋಂಥದ್ದು, ಯಾವುದೋ ಒಂದು ಬದಿಯಲ್ಲಿ ಹೊಟ್ಟೆ ನೋವು ಬರೋದು, ಅಥವಾ ಹೊಟ್ಟೆ ಯಾವುದೋ ಒಂದು ಭಾಗದಲ್ಲಿ ಗಟ್ಟಿಯಾಗಿರೋಂಥದ್ದು, ಅಥವಾ ಮಕ್ಕಳು ಊಟನೇ ಮಾಡೋದಿಲ್ಲ. ನೀವು ಎಷ್ಟೇ ಊಟ ಕೊಟ್ಟರು ಅವ್ರು ಊಟ ಮಾಡೋದಿಲ್ಲ, ಯಾಕೆಂತಂದರೆ ಅವ್ರು ಹೊಟ್ಟೆ ಹಸಿವೇ ಆಗೋದಿಲ್ಲ. ನಾಭಿ ಜ ಯಾರಿಗೆ ಜಾರಿ ಇರುತ್ತೆ ಅವ್ರಿಗೆ ಹೊಟ್ಟೆ ಹಸಿವು ಆಗೋದಿಲ್ಲ, ಹಾಗಾಗಿ ಅವ್ರು ಊಟ ಮಾಡೋದಿಲ್ಲ. ಒಂದು ಅರ್ಧ ಇಡ್ಲಿ ಒಂದು ಇಡ್ಲಿ ತಿನ್ನೋದೇ ಕಷ್ಟ ಎಷ್ಟೋ ಮಕ್ಕಳು. ಹಾಗಾಗಿ ಅವ್ರಿಗೆ ಊಟನೇ ಮಾಡೋದಿಲ್ಲ. ಹಾಗಾಗಿ ಇನ್ನು ಯಾರು ಸರಿಯಾಗಿ ಊಟ ಮಾಡೋದಿಲ್ಲ, ಮತ್ತು ತೆಳ್ಳಗಿರ್ತಾರೆ, ದಪ್ಪ ಆಗೋದೇ ಇಲ್ಲ. ಅವರು ತೆಳ್ಳಗೆ ಕೋಲ್ತಾರೆ, ಬರೀ ಮೂಳೆ ಮಾತ್ರ ಇರುತ್ತೆ, ದಪ್ಪ ಆಗೋದೇ ಇಲ್ಲ. ಅವರು ಪೇರೆಂಟ್ಸ್ ತಂದೆ ತಾಯಿ ದಪ್ಪ ಇರ್ತಾರೆ, ಮಕ್ಕಳು ಮಾತ್ರ ತೆಳ್ಳಗಿರ್ತಾರೆ. ಅದರಲ್ಲೂ ಮಕ್ಕಳಲ್ಲೂ ಮೂರು ಜನ ಮಕ್ಕಳಿದ್ರೆ ಇಬ್ಬರು ದಪ್ಪ ಇರ್ತಾರೆ, ಒಬ್ಳು ಮಾತ್ರ ತೆಳ್ಳಗಿರ್ತಾರೆ, ಊಟನೇ ಮಾಡಲ್ಲ. ಇಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾಭಿ ಸಮಸ್ಯೆ ಇರುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇದೇನಾಗುತ್ತೆ, ಇದು ಊಟ ಮಾಡೋದಿಲ್ಲ. ಇನ್ನೊಂದೇನಾಗುತ್ತೆ, ಊಟ ಮಾಡುವಾಗ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಅಂದರೆ ವಾಂತಿ ಬಂದಂಗೆ ಆಗುತ್ತೆ. ನೀವು ತಿಂತಾ ಇದ್ದಂಗೆ ಅದು ವಾಪಸ್ ತಳ್ಳದಂಗೆ ಆಗ್ತಾ ಇರುತ್ತೆ. ಇದೊಂದು ಎಲ್ಲರಿಗೂ ಎಲ್ಲ ಸಿಂಪ್ಟಮ್ಸ್ ಬರಬೇಕು ಅಂತೇನಿಲ್ಲ, ಕೆಲವ್ರಿಗೆ ಏನೂ ಸಿಂಪ್ಟಮ್ಸ್ ಇರಲ್ಲ, ತೆಳ್ಳಗೆ ಮಾತ್ರ ಇರ್ತಾರೆ. ಹಾಗಾಗಿ ಅವ್ರಿಗೇನೂ ಸಿಂಪ್ಟಮ್ಸ್ ಇರಲ್ಲ. ಹಾಗಾಗಿ ಕೆಲವ್ರಿಗೆ ಈ ಥರ ಸಿಂಪ್ಟಮ್ಸ್ ಬರುತ್ತೆ, ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ. ಹಾಗಾಗಿ ಅವಾಗಲೂ ನಿಮಗೆ ನಾಭಿ ಸಮಸ್ಯೆ ಇದೆ ಅಂತ ಅಂತ ಮಾಡ್ಕೋಬೇಕು. ಮೋಷನ್ ಗಟ್ಟಿ ಆಗುತ್ತೆ. ಇನ್ನು ಚಿಕ್ಕ ಮಕ್ಕಳು ಆರು ವರ್ಷ ಏಳು ವರ್ಷ ಇರುತ್ತೆ, ಮೋಷನ್ನೇ ಹೋಗಲ್ಲ, ಗಟ್ಟಿ ಆಗುತ್ತೆ. ಅಥವಾ ಎರಡು ದಿವಸಕ್ಕೊಂದ್ಸರಿ ಮೋಷನ್ ಹೋಗ್ತಾರೆ. ಇದು ಒಂದು ಸಮಸ್ಯೆ. ಇದಿದ್ರೆ ನೀವು ನಾಭಿ ಸಮಸ್ಯೆ ಇರುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ಎಷ್ಟೋ ಜನ ದೊಡ್ಡವರಿಗೂ ಕೂಡ ನಾಭಿ ಸಮಸ್ಯೆಯಿಂದ ಮೋಷನ್ ಹೋಗ್ತಿರೋದಿಲ್ಲ. ನೀವೇನೋ ಮೋಷನ್ ಪ್ರಾಬ್ಲಮ್ ಇದೆ ಅಂತೇಳಿ ಡಾಕ್ಟರ್ ಹತ್ರ ಹೋಗಿ ಮೋಷನ್ ಫ್ರೀ ಆಗೋಕ್ಕೆ ಮೆಡಿಸಿನ್ಸ್ ತಗೊಳ್ತಿರ್ತೀರ. ಖಂಡಿತ ನೀವು ಒಂದ್ಸರಿ ನಾಭಿನ ಚೆಕ್ ಮಾಡಿಸ್ಕೊಬೇಕು, ಅಥವಾ ನೀವೇ ಚೆಕ್ ಮಾಡ್ಕೋಬೇಕು ನಾಭಿ ಸಮಸ್ಯೆ ಆಗಿದೆ ಅಂತ. ಎಷ್ಟೋ ಜನ ನಾಭಿ ಸಮಸ್ಯೆ ಆದವ್ರಿಗೆ ಶುಗರ್ ಕೂಡ ಜಾಸ್ತಿ ಆಗುತ್ತೆ. ಶುಗರ್ ಜಾಸ್ತಿ ಇರೋರನ್ನ ನಾವು ನೋಡಿದ್ದೀನಿ, ಶುಗರ್ನ ಕೂಡ ಕಡಿಮೆ ಮಾಡಿಕೊಟ್ಟಿದ್ದೀವಿ, ಅದನ್ನು ಕ್ಲೀನ್ ಮಾಡಿ. ಹಾಗಾಗಿ ಶುಗರು ಇನ್ನೊಂದು ದಿವಸ ತಗೊಳ್ತೀನಿ ಶುಗರ್ಗೆ, ಯಾವ್ಯಾವ ಕಾರಣದಿಂದ ನಿಮಗೆ ಇತ್ತೀಚೆಗೆ ಶುಗರ್ ಬರ್ತಾ ಇದೆ, ಎಷ್ಟು ಸಿಂಪಲ್ ಸಿಂಪಲ್ ಕಾರಣದಿಂದ ನಿಮ್ಗೆ ಶುಗರ್ ಬರ್ತಿದೆ, ಎಲ್ಲದಕ್ಕೂ ಪ್ಯಾನ್ಕ್ರಿಯಾಸ್ ಕಾರಣ ಅಲ್ಲ. ಅದು ಇನ್ನೊಂದು ಯಾವ್ದಾದ್ರು ವೀಡಿಯೋದಲ್ಲಿ ನಾನು ಸಮಯ ಸಂದರ್ಭ ಬಂದಾಗ ಹೇಳ್ತೀನಿ. ಹಾಗಾಗಿ ಈ ಥರ ಆಗುತ್ತೆ. ಕಣ್ಣು ಒಳಭಾಗಕ್ಕೆ ಹೋಗಿರುತ್ತೆ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ, ಕಣ್ಣು ಫುಲ್ಲು ಒಳಗಡೆ ಹೋಗಿರುತ್ತೆ, ಕಣ್ಣು ಕೆಳಭಾಗ ಇಲ್ಲಿ ಅಂಡರ್ I ಕಪ್ಪಗಾಗಿರುತ್ತೆ. ಇವೆಲ್ಲ ನಿಮಗೆ ನಾಭಿ ಜಾರಿದೆ ಅನ್ನೋದಕ್ಕೆ ಸಿಂಪ್ಟಮ್ಸ್ ಇರುತ್ತೆ. ಆಮೇಲೆ ತುಂಬ ಸುಸ್ತಾಗ್ತಿರುತ್ತೆ. ಇನ್ನೂ ಸ್ವಲ್ಪ ದೊಡ್ಡವರಾಗಿದ್ದರೆ ಅವ್ರಿಗೆ ಕೆಲವರಿಗೆ ಲೋ ಬಿ ಪಿ ಆಗ್ತಾ ಇರುತ್ತೆ. ಇನ್ನು ನಾಭಿ ಕೆಳಭಾಗಕ್ಕೆ ಏನಾರು ಜಾರಿದ್ರೆ ಅವಾಗವಾಗ ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಇದನ್ನ I B S ಅಂತ ಕರೀತಾರೆ. ಕೆಲವು ಅಲೋಪತಿಕ್ ಟರ್ಮ್ಸಲ್ಲಿ I B S, irritable bowel syndrome ಅಂತ ಕರೀತಾರೆ. ಹಾಗಾಗಿ I B S ಅಂತ ಕರೀತಾರೆ. ಅದರಲ್ಲೂ ಆ ಕೇಸುಗಳಲ್ಲೂ ಕೂಡ ನಾಭಿ ಜಾರಿ ಇರುತ್ತೆ. ನಾನು ಎಷ್ಟೋ ಕೇಸ್ I B S ನನ್ನ ಹತ್ರ ಬಂದು ಒಂದೇ ಸಿಟ್ಟಿಂಗಲ್ಲಿ ಸರಿ ಮಾಡಿಸ್ಕೊಂಡು ಹೋದರಿದ್ದಾರೆ. ಅದಕ್ಕೆ I B S ಅಂದಿದ ತಕ್ಷಣ ಅದು ಆ ಥರ ಪ್ರಾಬ್ಲಮ್ ಇದೆ ಅಂತ ಅಲ್ಲ. ನಾಭಿ ಜಾರಿದ್ರು ಕೂಡ ನಿಮಗೆ ಲೂಸ್ ಮೋಷನ್ ಪದೇ ಪದೇ ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಹೇಗೆ ಊಟ ಮಾಡ್ತಾ ಇದ್ದಂಗೆ, ಊಟ ಮಾಡ್ತಿರುವಾಗ ನಿಮಗೆ ಅಗೇನ್ ಟಾಯ್ಲೆಟ್ಗೆ ಹೋಗ್ಬೇಕು ಅಥವಾ ಮೋಷನ್ಗೆ ಹೋಗ್ಬೇಕು ಅಂತ ಸೆನ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇನ್ನು ಮುಗ್ದೇ ಇರಲ್ಲ ಊಟ, ಇನ್ನೊಂದು ಸ್ವಲ್ಪ ಊಟ ಇರುತ್ತೆ, ಆವಾಗಲೇ ನೀವು ಮೋಷನ್ಗೆ ಹೋಗೋಕ್ಕೆ ಸೆನ್ಸೇಷನ್ ಸ್ಟಾರ್ಟ್ ಆಗುತ್ತೆ. ಇನ್ನು ಎಷ್ಟೋ ಜನಕ್ಕೆ ಕೂತು ಎದ್ದಾಗ ತಲೆ ಸುತ್ತು ಬರುತ್ತೆ ಅಥವಾ ತುಂಬ ಸುಸ್ತಾಗುತ್ತೆ. ಇದಿದ್ರೂ ಕೂಡ ನಿಮಗೆ ನಾಭಿ ಸಮಸ್ಯೆ ಇದೆ, ನೀವು ಚೆಕ್ ಮಾಡ್ಕೋಬೇಕಾಗತ್ತೆ.
ಹಲೋ, ನಮಸ್ತೆ.